ನಮಸ್ತೆ ಜಮಖಂಡಿ. ಜಮಖಂಡಿ ಸಮೀಪದ ಒಂದು ಸುಂದರ ಹಳ್ಳಿ ಕಲಹಳ್ಳಿ. ಇಲ್ಲಿ ನೆಲೆಸಿರುವ ವೆಂಕಟೇಶ್ವರನ ದೇಗುಲವು ಕೇವಲ ಒಂದು ದೇವಾಲಯವಲ್ಲ, ಭಕ್ತರ ಪ್ರೀತಿಗೆ ಸಾಕ್ಷಿಯಾಗಿರುವ ಪವಿತ್ರ ಕ್ಷೇತ್ರ. ಉತ್ತರ ಕರ್ನಾಟಕದ ಜನರಿಗೆ ಕುಲದೈವ ಈ ವೆಂಕಟೇಶ್ವರ. ಒಂದಾನೊಂದು ಕಾಲದಲ್ಲಿ ನಾಗ್ನೆಯ ತಾತ ಎಂಬ ಶ್ರದ್ಧಾಭಕ್ತನಿದ್ದರು. ಅವರು ಪ್ರತಿ ವರ್ಷವೂ ಕಾಲ್ನಡಿಗೆಯಲ್ಲೇ ತಿರುಪತಿಗೆ ಹೋಗಿ ಶ್ರೀ ವೆಂಕಟೇಶ್ವರನ ದರ್ಶನ ಪಡೆಯುತ್ತಿದ್ದರು. ಆದರೆ ಕಾಲಕ್ರಮೇಣ ವಯಸ್ಸಾದ ನಂತರ ಅವರಿಗೆ ಆ ಪಾದಯಾತ್ರೆ ಸಾಧ್ಯವಾಗದೆ ಮನಸ್ಸಿನಲ್ಲಿ ದೊಡ್ಡ ಕೊರಗು ತುಂಬಿಕೊಂಡಿತು. ಈ ಬಾರಿ ತಿರುಪತಿ ಹೋಗಲಾಗುವುದಿಲ್ಲವೋ ಎಂಬ ನೋವು. ಆ ಚಿಂತೆಯಲ್ಲೇ ತೀರ್ಥಬಾವಿ ಕಟ್ಟೆಯ ಬಳಿಯಲ್ಲಿ ಮಲಗಿದ ತಾತನ ಕನಸಿನಲ್ಲಿ ಶ್ರೀ ವೆಂಕಟರಮಣ ದರ್ಶನ ನೀಡಿದರು. ಭಕ್ತನೇ, ದುಃಖ ಪಡಬೇಡ, ನಾನೇ ನಿನಗೆ ದರ್ಶನ ಕೊಡಲು ಬರುವೆನು. ತಿರುಪತಿ ಬೆಟ್ಟದಂತೆಯೇ ಇಲ್ಲಿ ಕಲಹಳ್ಳಿಯ ವೇದಗಿರಿ ಬೆಟ್ಟದ ಮೇಲೆ ನನ್ನ ನೆಲೆ ಉಂಟಾಗಲಿ ಎಂದು ದೇವರು ಸೂಚನೆ ನೀಡಿದರು. ಆಶ್ಚರ್ಯವೆಂಬಂತೆ ಬೆಳಗಿನ ಜಾವ 3 ಗಂಟೆಯ ಹೊತ್ತಿಗೆ ಬೆಟ್ಟದಿಂದ ಗಂಟೆ ನಗಾರಿಯ ಸಪ್ಪಳದ ದಿವ್ಯ ಶಬ್ದಗಳು ಕೇಳಿಬಂದವು. ಆ ಶಬ್ದವನ್ನು ಹಿಂಬಾಲಿಸಿ ಹೋದ ನಾಗ್ನೆಯ ತಾತ ಮತ್ತು ಆಚಾರ್ಯರೊಬ್ಬರಿಗೆ ಒಂದು ದಿವ್ಯ ಜ್ಯೋತಿಯಂತೆ ಪ್ರಜ್ವಲಿಸುವ ಹುತ್ತು ದೊರಕಿತು. ಆ ಹುತ್ತಿನಿಂದ ಸುಮಾರು 13 ಮೂರ್ತಿಗಳನ್ನು ಹೊರತೆಗೆದರು. ಈ ಮೂರ್ತಿಗಳನ್ನು ಒಂದೊಂದು ಜಾಗದಲ್ಲಿ ಪ್ರತಿಷ್ಠಾಪಿಸಬೇಕು ಎಂದು ಆಚಾರ್ಯರು ಹೇಳಿದರು. ಅವರು ಹೀಗೆ ಪ್ರತಿಷ್ಠಾಪನೆ ಮಾಡಿದಾಗ ಒಂದು ಜಾಗ ಮಾತ್ರ ಖಾಲಿ ಉಳಿಯಿತು. ಆ ಜಾಗದಲ್ಲಿ ನಾಗ್ನೆಯ ತಾತನೇ ದೇವರ ಪಾದಸೇವೆಗೆ ಅರ್ಪಣೆಗೊಂಡು ಜೀವಂತ ಸಮಾಧಿ ಹೊಂದಿದರು. ಈ ರೀತಿ ಒಬ್ಬ ಶ್ರೇಷ್ಠ ಭಕ್ತನ ಆರಾಧನೆಯಿಂದ ಸಂತೃಪ್ತನಾದ ವೆಂಕಟೇಶ್ವರನು ಸ್ವತಃ ತಿರುಪತಿಯಿಂದ ಇಳಿದು ಕಲಹಳ್ಳಿಯ ವೇದಗಿರಿಯಲ್ಲಿ ನೆಲೆಸಿದ ಪವಾಡ ಇತಿಹಾಸದಲ್ಲಿ ಉಳಿಯಿತು. ಇಂದಿಗೂ ಈ ದೇಗುಲದಲ್ಲಿ ರೆಡ್ಡಿ ಮನೆತನ ಮತ್ತು ಜೋಯಿಸರು ನಿತ್ಯ ಪೂಜಿಸುವ ಪರಂಪರೆ ಮುಂದುವರೆದಿದೆ. ಇದು ಉತ್ತರ ಕರ್ನಾಟಕದ ತಿರುಪತಿ ಎಂದೇ ಪ್ರಸಿದ್ಧಿ ಪಡೆದಿದೆ. ಇಲ್ಲಿ ಭಕ್ತರು ಮನೋಸಂಕಲ್ಪಗಳು ಈಡೇರಲಿ ಎಂದು ಕಲ್ಲಿನಲ್ಲಿ ಮನೆಯನ್ನು ಕಟ್ಟುತ್ತಾರೆ. ಇಲ್ಲಿಯ ದೇವಾಲಯದಲ್ಲಿ ಭಕ್ತರು ಇನ್ನೂ ಹಲವಾರು ಮೂರ್ತಿಗಳ ದರ್ಶನ ಪಡೆಯುತ್ತಾರೆ. ಗೋವಿಂದರಾಜಸ್ವಾಮಿ ಯೋಗನಿದ್ರೆ ಭಂಗಿಯಲ್ಲಿದ್ದು ಶ್ರೀದೇವಿ ಮತ್ತು ಭೂದೇವಿಯರು ಇವರ ಕಾಲಬುಡದಲ್ಲಿರುವ ಮೂರ್ತಿಯನ್ನು ಸಹ ನಾವು ಇಲ್ಲಿ ನೋಡುತ್ತೇವೆ. ಅಷ್ಟೇ ಅಲ್ಲ, ತಿರುಪತಿಯಂತೆ ಇಲ್ಲಿ ಕೂಡ ಪದ್ಮಾವತಿ ದೇವಿಯ ದೇವಸ್ಥಾನ ಬೆಟ್ಟದ ಪಾದದಲ್ಲಿ ಇದೆ.
ವೆಂಕಟೇಶ್ವರನು ಭೂಲೋಕದ ಪದ್ಮಾವತಿಯನ್ನು ವಿವಾಹ ಮಾಡಿಕೊಂಡ ದಂತಕಥೆ ಇಲ್ಲಿ ಜೀವಂತವಾಗಿದೆ. ಈ ಕತೆ ಕೇವಲ ಪೌರಾಣಿಕ ದಂತಕಥೆಯಲ್ಲ, ಭಕ್ತರ ನಂಬಿಕೆಯ, ಶ್ರದ್ಧೆ, ಆರಾಧನೆಯ ಮಹತ್ವವನ್ನು ಸಾರುವ ಇತಿಹಾಸ.